ಒಬ್ಬ ಗುರು ತನ್ನ ಶಿಷ್ಯನಿಗೆ ಉಪದೇಶ ಮಾಡಿದ್ರು. ಏನಂತ ಅಂದರೆ, ಪ್ರಪಂಚದಲ್ಲಿರುವ ಎಲ್ಲ ವಸ್ತುಗಳು ದೇವರ ಅಂಶ ಅಂತ ಹೇಳಿದ್ರಂತೆ. ಅವರು ಅದನ್ನು ಮತ್ತೆ ಮತ್ತೆ ಹೇಳ್ತಿದ್ರು. ಶಿಷ್ಯನಿಗೆ ಓ, ನನಗೆಲ್ಲದೂ ಅರ್ಥವಾಗಿದೆ ಅಂತ ತಿಳ್ಕೊಂಡ. ಗುರು ಹೇಳಿದ್ದರ ಒಳಗಿನ ಅರ್ಥ ಅವನಿಗೆ ತಿಳಿಯಲೇ ಇಲ್ಲ. ಮೂಢವಾದ ಅವನು, ಆ ಶಿಷ್ಯನು ಒಂದು ದಿನ ಬೀದಿಯಲ್ಲಿ ಹೋಗ್ತಾ ಇದ್ನಂತೆ ನಡ್ಕೊಂಡು. ಎದುರಿಗೆ ಒಂದು ಆನೆ ಬಂತು. ಆಗ ಗುರುವಿನ ಉಪದೇಶ ನೆನಪಿಗೆ ಬಂತು ಅವನಿಗೆ. ಪರೀಕ್ಷಿಸಬೇಕು ಇದನ್ನ ಅಂತ ಅನ್ಕೊಂಡ. ನನ್ನ ಗುರುಗಳು ಹೇಳಿದ್ದು ನಿಜವಾದರೆ ಈ ಆನೆ, ಆ ಕಂಬ, ಈ ಮರ ಎಲ್ಲವೂ ದೇವರ ಅಂಶವೇ. ಹಾಗಾದರೆ ದೇವರ ಅಂಶವಾದ ನನಗೆ ಅವನ ಮತ್ತೊಂದು ಅಂಶವಾದ ಆನೆ ಏನು ಮಾಡುವುದಿಲ್ಲ ಅಲ್ವಾ? ಗುರುಪದೇಶವನ್ನು ಪರೀಕ್ಷಿಸಿ ನೋಡೋಣ ಅಂತ ಅವನು ವಿರುದ್ಧ ಆಲೋಚನೆ ಮಾಡಿ ಏನು ಮಾಡ್ದ, ಆನೆ ಬರ್ತಾ ಇದ್ರೆ ಅದರ ದಾರಿಗೆ ಅಡ್ಡವಾಗಿ ನಿಂತ್ಕೊಂಡ್ಬಿಟ್ನಂತೆ. ಆಗ ಮಾವಟಿಗನು ಹೇಳದ್ನಂತೆ, ಪಕ್ಕಕ್ಕೆ ಸರಿ ಪಕ್ಕಕ್ಕೆ ಸರಿ ಅಂತ ಕೂಕ್ಕೊಂಡಂತೆ. ಅದಕ್ಕೆ ಆ ಶಿಷ್ಯನು, ದೇವರ ಅಂಶವಾದ ಆನೆ ಅದೇ ದೇವರ ಅಂಶವಾದ ನನ್ನನ್ನು ಏನು ಮಾಡುವುದಿಲ್ಲ ಅಂತ ಅಂದು ಹಾಗೆ ನಿಂತಿದ್ನಂತೆ. ಮಾವಟಿಗನು ಎಚ್ಚರಿಕೆಯನ್ನು ಕೊಟ್ಟರೂ ಸಹ ಅದನ್ನೂ ಸಹ ಅವನು ಕಿವಿಗೆ ಹಾಕ್ಕೊಳ್ದೆ ಆನೆ ಬರ್ತಾ ಇದ್ರೆ ಅಡ್ಡವಾಗಿ ನಿಂತ. ಆಗ ಆನೆ ಇವನನ್ನೇನು ಮಾಡ್ತು, ತನ್ನ ಸೊಂಡ್ಲಿನಿಂದ ಎತ್ತಿ ಕಂಬಕ್ಕೆ ಒಗೆದು ಮುಂದೆ ಹೋಯ್ತಂತೆ. ಮೂಢನಾದ ಶಿಷ್ಯನು ಕೈಕಾಲು ಮುರಿದುಕೊಂಡು ಕೆಳಗೆ ಬಿದ್ದಂತೆ. ಮೈಯೆಲ್ಲ ಕಟ್ಟು ಹಾಕಿಕೊಂಡು ಮಲಗಿದ್ದ ಶಿಷ್ಯನನ್ನು ನೋಡೋದಕ್ಕೆ ಗುರುಗಳು ಬಂದರು. ಆಗ ಶಿಷ್ಯನು ಅವ್ರನ್ನ ಕೇಳಿದ್ನಂತೆ, ಗುರುಗಳೇ, ತಾವು ಹೇಳಿದಂತೆ ಪ್ರಪಂಚದಲ್ಲಿ ಇರುವುದೆಲ್ಲವೂ ದೇವರ ಅಂಶವಾದರೆ ದೇವರ ಅಂಶವಾದ ಆನೆ ಮತ್ತೊಂದು ದೇವರ ಅಂಶವಾದ ನನ್ನನ್ನೇಕೆ ಎತ್ತಿ ಬಿಸಾಡಬೇಕು ಅಂತ ಕೇಳಿದ್ನಂತೆ. ಅದು ನನಗೇಕೆ ತೊಂದರೆ ಉಂಟು ಮಾಡ್ತು ಅಂತ ತುಂಬ ದುಃಖದಿಂದ ಕೇಳಿದ್ನಂತೆ. ಆಗ ಶಿಷ್ಯನ ಮಾತಿಗೆ ಗುರು ಏನಂದ್ರಂತೆ ಅಂದರೆ, ಶಿಷ್ಯ, ನೀನೂ ಆನೆಯು ದೇವರ ಅಂಶಗಳೇ. ಆನೆಯ ಮೇಲೆ ಸವಾರಿ ಮಾಡುವ ಮಾವಟಿಗನೂ ದೇವರ ಅಂಶವೇ ಎಂಬುದನ್ನು ನೀನು ಪೂರ್ಣವಾಗಿ ಮರೆತಿರುವೆ. ಆನೆಗೆ ಅಡ್ಡವಾಗಿ ನಿಲ್ಲಬೇಡ ಎಂದು ಮಾವಟಿಗನು ಹೇಳಿದನಲ್ಲ, ಅದನ್ನೇಕೆ ಉದಾಸೀನ ಮಾಡಿದೆ ನೀನು? ದೇವರ ಅಂಶವಾದ ಮಾವಟಿಗನ ಮಾತಿಗೆ ಬೆಲೆ ಕೊಡದೇ ಹೋದರೆ ದೇವರನ್ನು ಉದಾಸೀನ ಮಾಡಿದಂತೆ. ನೀನು ಆ ತಪ್ಪನ್ನು ಮಾಡಿದೆ. ದೇವರನ್ನು ಅಪಮಾನ ಮಾಡಿದ್ದಕ್ಕೆ ನೀನು ಈ ಶಿಕ್ಷೆಗೆ ಗುರಿಯಾಗಿರುವೆ. ಇನ್ನು ಮೇಲೆ ಯಾರಾದರೂ ಬುದ್ಧಿವಾದ ಹೇಳಿದ್ರೆ ಅದನ್ನ ಮೀರಬೇಡ ಅಂತ ಗುರುಗಳು ಹೇಳಿದ್ರಂತೆ. ಇಲ್ಲದೆ ಹೋದರೆ ಕಷ್ಟಕ್ಕೆ ಗುರಿಯಾಗ್ತೀಯಾ ಅಂತ ಕೂಡ ಉಪದೇಶ ಮಾಡಿದ್ರಂತೆ. ಆಗ ಅವನ ತಪ್ಪು ಅವನಿಗೆ ಮನವರಿಕೆ ಆಯ್ತಂತೆ. ಈಗ ಆ ಶಿಷ್ಯನಿಗೆ ಗುರುಗಳ ಮಾತಿನ ಅರ್ಥವನ್ನು ಸರಿಯಾಗಿ ತಿಳಿದುಕೊಂಡಂತೆ.